ಮಾಲಾಶ್ರೀ ಬೆಳಗುಂದಿ ಅವರು ಮಾಳು ನಿಪನಾಳ್ ಅವರ ಹೆಂಡತಿ ಮೇಘ ಅವರಿಗೆ ಕಾಲ್ ಮಾಡ್ತಾರೆ. ಅವರು ಕೂಡ ಅದ್ಭುತವಾದಂತಹ ಸಿಂಗರ್. ಸೊ ಮಾಳು ಅವರೆಲ್ಲರಿಗೂ ಕೂಡ ಗೊತ್ತು, ಈಗ ಬಿಗ್ ಬಾಸ್ ಮನೆ ತುಂಬಾ ಚೆನ್ನಾಗಿ ಆಟವನ್ನು ಆಡ್ತಾ ಇದ್ದಾರೆ. ಮಾಲಾಶ್ರೀ ಅವ್ರಿಗೂ ಕೂಡ ಬಹಳನೇ ಇಷ್ಟ ಆಗಿದೆ, ಮೆಚ್ಚಿಕೊಂಡಿದ್ದಾರೆ. ಬಹಳಷ್ಟು ಕುತೂಹಲದಿಂದ ಎಲ್ಲರೂ ಕೂಡ ವೀಕ್ಷಣೆ ಮಾಡ್ತಾರೆ ಬಿಗ್ ಬಾಸ್ ಕಾರ್ಯಕ್ರಮ. ಅಲ್ಲದೆ ಈ ವಾರ ಅವರು ಸೇಫ್ ಆಗಿದ್ದಾರೆ, ನಾಮಿನೇಟ್ ಸಹ ಆಗಲಿಲ್ಲ. ಸ್ಪಂದನಾ ಸೋಮಣ್ಣ ಸ್ಪಂದನಾ ಸೋಮಣ್ಣ ಮತ್ತೆ ಮಾಳು ನಿಪನಾಳ್ ಅವರು ಈಗ ಜೋಡಿ ಜಂಟಿಯಾಗಿರುವಂಥದ್ದು. ಪರವಾಗಿಲ್ಲ, ಕಾರ್ಯಕ್ರಮದಲ್ಲಿ ತುಂಬ ತುಂಬ ಚೆನ್ನಾಗಿ ಆಚೆ ಅಂದರೆ ಭಾಗಿಯಾಗ್ತಾ ಇದ್ದಾರೆ, ಉತ್ಸಾಹದಿಂದ ಲವಲವಿಕೆಯಿಂದ ಆಕ್ಟಿವ್ ಆಗಿದ್ದಾರೆ. ಸೊ ಇದೇ ವಿಚಾರವಾಗಿಯೂ ಕೂಡ ಮಾಲಾಶ್ರೀ ಅವರು ಮಾಳು ಅವರ ಪತ್ನಿ ಮೇಘ ಅವರಿಗೆ ಕಾಲ್ ಮಾಡಿ ಮಾತನಾಡಿಸ್ತಾರೆ, ಯೋಗಕ್ಷೇಮ ವಿಚಾರಿಸ್ತಾರೆ. ಹೌದು, ತುಂಬ ಚೆನ್ನಾಗಿ ನಿಮ್ಮ ಪತಿ ಆಟ ಆಡ್ತಾರೆ ಅನ್ನುವಂಥ ಒಂದು ಮಾತನ್ನ, ಮೆಚ್ಚುಗೆಯ ಮಾತನ್ನ ತಿಳಿಸ್ತಾರೆ. Balu ಬೆಳಗುಂದಿ ಅವರು ಈ ಸೀಸನ್ ಹೋಗಬೇಕಾಗಿತ್ತು, ಬಟ್ ಅವರು ಬ್ಯುಸಿ ಇರುವಂಥ ಕಾರಣ ಹೋಗೋಕ್ಕೆ ನಿರಾಕರಿಸ್ತಾರೆ. ನೆಕ್ಸ್ಟ್ ಸೀಸನ್ ಬಹುಶಃ ಹೋಗುವಂಥ ಸಾಧ್ಯತೆಯೂ ಕೂಡ ಇದೆ. ಈ ಸತಿ ಅದ್ಭುತವಾದಂಥ ಸಿಂಗರ್ ಮಾಳು ನಿಪನಾಳ್ ಅವರು ಜನಪದ ಉತ್ತರ ಕರ್ನಾಟಕ ಭಾಗದ ಒಂದು ಫೇಮಸ್ ಗಾಯಕ, ಕಿಂಗ್ ಅಂತಾನೆ ಹೇಳ್ಬೋದು. ಅವ್ರು ಎಂಟ್ರಿ ಕೊಟ್ಟಿದ್ದು ತುಂಬಾ ಜನರಿಗೂ ಕೂಡ ಖುಷಿ ಆಯ್ತು. ಆಪ್ತ ಸ್ನೇಹಿತ Balu ಅವ್ರಿಗೂ ಕೂಡ ಬಹಳನೇ ಖುಷಿ ಇದೆ. ಆಲ್ಮೋಸ್ಟ್ ಎಲ್ಲರೂ ಕೂಡ ಉತ್ತರ ಕರ್ನಾಟಕ ಭಾಗದಲ್ಲಿ ಮಿಸ್ ಮಾಡಿ ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತಾ ಇದ್ದಾರೆ, ಅದು ಮಾಳು ಅವರಿಗೋಸ್ಕರ. ಮಾಳು ಅವರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಕ್ರೇಜ್ ಇದೆ. ಪತ್ನಿ ಮೇಘನಾ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ. ಪ್ರತಿದಿನ ಟಿವಿಲಿ ಕುತ್ಕೊಂಡು ನೋಡ್ತಾರೆ, ಜೊತೆಗೆ ಮಕ್ಕಳಿಗೂ ಕೂಡ ತೋರಿಸ್ತಾರೆ.